ರಾಜ್ಯದ ಜನಸಾಮಾನ್ಯರ ಹೃದಯದಲ್ಲಿ ಶಾಶ್ವತ ಸ್ಥಾನ ಪಡೆದ ಅಪರೂಪದ ಮಹಾನಾಯಕ ಬಿ ಎಸ್ ಯಡಿಯೂರಪ್ಪ ಅವರಿಗೆ ಟಿವಿ ನೈನ್ ಜೀವಮಾನ ಶ್ರೇಷ್ಠ ಪುರಸ್ಕಾರ ನೀಡಿ ಗೌರವಿಸುತ್ತಿದೆ.
ರಾಜ್ಯದ ಮೂಲೆ ಮೂಲೆಯನ್ನು ಬಲ್ಲಂತಹ ನಾಯಕರುಗಳು ಕೆಲವೇ ಕೆಲವರು. ಒಬ್ಬರು ದೇವೇಗೌಡರು, ಇನ್ನೊಬ್ಬರು ಬಂಗಾರಪ್ಪನವರು, ಮತ್ತೊಬ್ಬರು ಬಿ ಎಸ್ ಯಡಿಯೂರಪ್ಪನವರು. ಯಡಿಯೂರಪ್ಪನವರು ವೇದಿಕೆ ಮೇಲೆ ಬರಬೇಕು. ಯಡಿಯೂರಪ್ಪನವ್ರನ್ನ ಸನ್ಮಾನಿಸಲಿಕ್ಕೆ ಶ್ರೀಗಳು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೊತೆಗೆ ರಿಷಬ್ ಶೆಟ್ಟಿ ಅವರು ವೇದಿಕೆ ಮೇಲೆ ಬರಬೇಕು.
ಸ್ಪೀಕರ್ ಆದಂತಹ ಯು ಟಿ ಖಾದರ್ ಅವರು,
ಸಭಾಧ್ಯಕ್ಷರು ಅವ್ರನ್ನ ಸನ್ಮಾನಿಸಬೇಕು.
ರಿಷಬ್ ಶೆಟ್ಟಿ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಹಾಗೆ sweet home reality M D ಆದಂತಹ ಹರೀಶ್ ರಾವ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ.
ಎಸ್, ಜೊತೆಗೆ ಗೋವಿಂದರಾಜು ಅವರು ಕೂಡ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ತಾ ಇದ್ದೀನಿ.
ನಿಮ್ಮ ಸಾಧನೆಗೆ ನಮ್ಮ ಗೌರವ, ನಿಮ್ಮ ಸಾಧನೆಗೆ ನಮ್ಮ ಗೌರವ, ಸಾಧನೆ ಅಭಿನಂದನೆ.
ನೋಡಿ, ಕುತ್ಕೊಂಡು ಮಾತಾಡಿ ಅಂತಂದ್ರೆ ಯಡಿಯೂರಪ್ಪನವರು ಒಪ್ತಾ ಇಲ್ಲ, ನಿಂತ್ಕೊಂಡೇ ಮಾತಾಡಿ ಅಂತ. ಯಾಕಂದ್ರೆ ನಿಂತು ಮಾತಾಡಿ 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 ಅವರೇ ರೂಢಿ.